ಸೊ ಎಸ್, ಮೂರು ಆನೆಗಳ ಗುಡ್ ನ್ಯೂಸ್ ಇದಾಗಿರುತ್ತೆ. ಯಾಕೆಂದ್ರೆ ಸೊ ಫಸ್ಟ್ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಮಕ್ನ ಆನೆ Camp ಗೆ ಎಂಟ್ರಿ ಕೊಟ್ಟಿದೆ. ಅಂದ್ರೆ ಬೇಲೂರು ತಾಲೂಕಿನಲ್ಲಿ ಹಿಡಿದಂತ ಒಂದು ಮಕ್ನ ಆನೆನ ಸಕ್ಕರೆ ಬೈಲ್ಗೆ ತಗೊಂಡು ಹೋಗ್ತಾರೆ. ಸೊ ಅಲ್ಲಿ ಪಳಗಿಸ್ತಾರೆ. ಮಾರ್ಚ್ ತಿಂಗಳಿನಲ್ಲಿ ಹಿಡಿದಿದ್ದು, ಮೂರು ತಿಂಗಳ ಬಳಿಕ ನುಡಿಕ Camp ಗೆ ಎಂಟ್ರಿ ಕೊಟ್ಟಿರುವಂತದ್ದು ಆ ಒಂದು ಅದೊಂದು ಗುಡ್ ನ್ಯೂಸ್ ಆಗಿರುತ್ತೆ. ಸೊ ಅದರ ಒಂದು ಫುಟೇಜ್ ಅನ್ನ ಸಹ ನೀವಿಲ್ಲಿ ನೋಡ್ತಾ ಇರ್ಬೋದು. ಇನ್ನ ದುಬಾರೆ ವಿಚಾರಕ್ಕೆ ಬಂದ್ರೆ ದುಬಾರೆಯಲ್ಲಿ ಕ್ರಾಲ್ ನಲ್ಲಿ ಇದ್ದಂತ ಚನ್ನಪಟ್ಟಣ ಮಗ್ನ ಆನೆ, ನಂತರದಲ್ಲಿ ಅದಕ್ಕೆ ತಕ್ಷ ಅಂತ ನಾಮಕರಣ ಮಾಡಿದ್ದಾರೆ. ಇನ್ನೊಂದು ವೇದ ಅಂತ ಆ ಪೊನ್ನಂಪೇಟೆ ಭಾಗದಲ್ಲಿ ಹಿಡಿದಂತ ಆನೆ, ಅದಕ್ಕೂ ವೇದ ಅಂತಾನೆ ಹೆಸರಾಗಿರುತ್ತೆ. ಈ ಒಂದು ಆನೆಯನ್ನ ಇವತ್ತು ಅಫಿಷಿಯಲ್ ಆಗಿ ಕ್ರಾಲ್ ನಿಂದ ಹೊರಗಡೆ ತೆಗೆದಿದ್ದಾರೆ. ಸೊ ಟೋಟಲ್ ಒಟ್ಟು ಮೂರು ಆನೆಗಳ ಒಂದು ವಿಚಾರವಾಗಿ ಗುಡ್ ನ್ಯೂಸ್. ಇನ್ನ ಬೇಲೂರು ತಾಲೂಕಿನಲ್ಲಿ ಹಿಡಿದಂತ ಮಕ್ನಾನೆನ ಸಕ್ಕರೆ ಬೈಲ್ಗೆ ತಗೊಂಡೋದ್ರಲ್ಲ, ಅಲ್ಲಿ ಕ್ರಾಲ್ಗೆ ಹಾಕಿ ಪಳಗಿಸಿ ಈಗ Camp ಎಂಟ್ರಿ ತಗೋ ಬಂದಿದ್ದಾರಲ್ಲ, ಸೊ ಅದಕ್ಕೆ ಒಂದು ಹೊಸ ನಾಮಕರಣ ಮಾಡಿದ್ದಾರೆ, ವಜ್ರ ಅಂತ. ಈ ಒಂದು ಮಕ್ನಾನೆಗೆ ಏಜ್ ನೋಡಿದ್ರೆ ಹನ್ನೆರಡು ವರ್ಷ, ವಜ್ರ ಅಂತ ಹೆಸರಿಟ್ಟು ಅದನ್ನ ಅಫಿಷಿಯಲ್ ಆಗಿ Camp ಗೆ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸ್ನಾನವನ್ನು ಕೂಡ ಮಾಡಿಸಿದ್ದಾರೆ. ಅಲ್ಲಿದಂತ ಪ್ರವಾಸಿಗರು ಕೂಡ ನೋಡಿ ಖುಷಿ ಪಟ್ಟಿದ್ದಾರೆ ಹೊಸ ಆನೆ Camp ಗೆ ಎಂಟ್ರಿ ಕೊಟ್ಟಿದ್ದು. ಫಸ್ಟ್ ಮಕ್ಕನ ಆನೆ ಈ ಒಂದು ಸಕ್ಕರೆ ಬಯಲ್ಗೆ ಅಂತಾನೆ ಹೇಳ್ಬೋದು. ಇನ್ನ ದುಬಾರೆಗೆ ಎರಡನೇ ಮಕ್ಕನ ಆನೆ ಸೇರ್ಪಡೆಯಾಗಿದೆ, ಕ್ರಾಲ್ ಇಂದ ಹೊರಗಡೆ ಬಂದಿದೆ, ಅದುವೇ ತಕ್ಷ ಅಂತ ಚನ್ನಪಟ್ಟಣದಲ್ಲಿ ಹಿಡಿದಿದ್ದು. ಅದು ಕೂಡ ಚೆನ್ನಾಗಿರುವಂತ ಆನೆ. ಸೆಕೆಂಡ್ ಮಕ್ನ ಮತ್ತೊಂದು ಮೊದಲ ಆನೆ ಇದೇನಿದೆ ಜೈಮಾರ್ ತಂಡ ಅಂತ, ಅದು ಬೇಲೂರು ಭಾಗದಲ್ಲಿ ಹಿಡಿದಿದ್ದು. ಈಗ ಇನ್ನೊಂದು ಮಕ್ಕನ ಆನೆ ಸೇರ್ಪಡೆಯಾಗಿದೆ ಟೀಮ್ಗೆ ದುಬಾರೆ Camp ಗೆ, ಅದು ಚನ್ನಪಟ್ಟಣದಲ್ಲಿ ಹಿಡಿದಿದ್ದು. ಇನ್ನೊಂದು ವೇದ ಅಂತ ಎಲ್ರಿಗೂ ಕೂಡ ಗೊತ್ತು, ಅದು ಕೂಡ ಚೆನ್ನಾಗಿರುವಂತ ಆನೆ. ಸ್ವಲ್ಪ ನೋಡಿದ್ರೆ ಆಸ್ it is ಗೋಪಿನೇ ನೋಡ್ದಂಗಾಗುತ್ತೆ, ಆ ತರ ಒಂದು ಯೂಸ್ ಆಗಿರುವಂತದ್ದಂತ. ಅದನ್ನು ಕೂಡ ದುಬಾರೆಯಲ್ಲೇ ಸಾಕಲಾಗುತ್ತೆ. ಈಗ ಕ್ರಾಲ್ ನಿಂದ ಹೊರಗಡೆ ತೆಗೆದಿದ್ದಾರೆ. ಇನ್ನ ಸುಮಾರು ಎರಡು ತಿಂಗಳ ಕಾಲ ಮಾವೂತ ಅವರು ಮನೆ ಹತ್ರನೇ ಕಟ್ಟಕೊಂಡು ಟ್ರೈನಿಂಗ್ ಅನ್ನ ಮಾಡ್ತಾರೆ. ಯಾವ ರೀತಿ ಬಬ್ರು ಆನೆಗೆ ಟ್ರೈನಿಂಗ್ ಅನ್ನ ಕೊಟ್ರು ಸ್ವಲ್ಪ ತಿಂಗಳ ಕಾಲ, ಅದೇ ರೀತಿ ಎರಡು ಆನೆಗಳಿಗೂ ಕೂಡ ಟ್ರೈನಿಂಗ್ ಕೊಡ್ತಾ ಹೋಗುತ್ತೆ. ಇನ್ನ ಒಂದು ಆನೆ ಕಾಜೂರ್ ಕರ್ಣ ಅಂತ ಇನ್ನ ಕೂಡ ಕ್ರಾಲ್ ಒಳಗಡೆನೆ ಇದೆ, ಅದನ್ನು ಕೂಡ ಅತಿ ಶೀಘ್ರದಲ್ಲಿ ತೆಗೆಯಲಾಗುತ್ತೆ. ಸೊ ಒಟ್ಟಿನಲ್ಲಿ ಈಗ ಕ್ರಾಲ್ ನಲ್ಲಿ ಇರುವಂತ ಮೂರು ಆನೆಗಳು ಯಾವ್ದಪ್ಪ ಅಂದ್ರೆ, ಈ ಕಡೆ ದುಬಾರೆಯಲ್ಲಿ ಒಂದು ವೇದ ವೇದ ಆಯ್ತಾ, ಸಾರಿ ಕಾಜೂರ್ ಕರ್ಣ ಆಯ್ತಾ, ಇನ್ನ ಸಕ್ಕರೆ ಬೈಲಲ್ಲಿ ಅಡ್ಕ ಬಡ್ಕ ಮತ್ತೆ ವಿಕ್ರಾಂತ್ ಎರಡು ಆನೆಗಳಿದಾವೆ. ಸೊ ಇದಾಗಿತ್ತು ಒಂದು ಅಪ್ಡೇಟ್. ಎಲ್ರಿಗೂ ಕೂಡ ವಿಡಿಯೋ ಶೇರ್ ಮಾಡಿ. ಸೊ ನೋಡೋಣ ನೆಕ್ಸ್ಟ್ ಯಾವೆಲ್ಲ ಆನೆಗಳ ಬಗ್ಗೆ ವಿಚಾರಗಳ ಬಗ್ಗೆ ಅಪ್ಡೇಟ್ ಸಿಗುತ್ತೆ ಅದನ್ನ ಕೊಡ್ತೀನಿ.
ಸೊ ಎಸ್ ಎಲ್ಲರೂ ಕೂಡ ಪ್ರತಿಯೊಬ್ರು ಖುಷಿ ಪಡುವಂತ ವಿಚಾರ ಇದು. ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಬೇಲೂರು ತಾಲೂಕಿನ ಬೆಳಗೋಡು ಭಾಗದಲ್ಲಿ ಒಂದು ಮಕ್ನ ಆನೆನ ಸೆರೆ ಹಿಡಿತಾರೆ. ಇದಕ್ಕೆ ಏಜ್ ನೋಡಿದ್ರೆ ಸುಮಾರು ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಗಿರುತ್ತೆ. ತುಂಬಾನೇ ಅಗ್ರೆಸಿವ್ ಆಗಿದ್ದಂತ ಒಂದು ಕಾಡಾನೆ ಆಗಿರುತ್ತೆ. ನಂತರ ಅದನ್ನ ಅಂದ್ರೆ ಕ್ಯಾಪ್ಚರ್ ಮಾಡಿ ಲೋಡಿಂಗ್ ಅನ್ನ ಮಾಡಿ ಲಾರಿಗೆ, ನಂತರದಲ್ಲಿ ಅದನ್ನ ಸಕ್ಕರೆ ಬೈಲು ಸಾಕಣೆ ಶಿಬಿರಕ್ಕೆ ಶಿಫ್ಟ್ ಮಾಡ್ತಾರೆ. ಸುಮಾರು ಒಂದು ಮೂರು ತಿಂಗಳು ಪಳಗಿಸಿ ನಂತರ ಅದನ್ನ ಕ್ರಾಲ್ ನಿಂದ ಹೊರಗಡೆ ತೆಗೆದು ಒಂದು ತಿಂಗಳು ಮನೆ ಹತ್ರನೇ ಕಟ್ಟಾಕೊಂಡು ಮಾವುತ ಚೆನ್ನಾಗಿ ಪಳಗಿಸಿ ಇದೀಗ ಅಫಿಷಿಯಲ್ ಆಗಿ ಇವತ್ತು Camp ಗೆ ಎಂಟ್ರಿ ಕೊಟ್ಟಿದೆ ಒಂದು ಅದ್ಭುತವಾದಂತ ಮಕ್ಕನ ಆನೆ. ನೋಡ್ತಾ ಇರ್ಬೋದು, ಬಹಳಷ್ಟು ಆನೆ ಪ್ರಿಯರಿಗೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸಕ್ಕರೆ ಬೈಲ್ನಲ್ಲಿ ಯಾವುದೇ ರೀತಿ ಮಕ್ಕನ ಆನೆ ಇಲ್ಲಿ ತನಕ ಇರಲಿಲ್ಲ. ಫಸ್ಟ್ ಟೈಮ್ ಮಕ್ಕನ ಆನೆ ಸಕ್ಕರೆ ಬೈಲ್ Camp ಗೆ ಎಂಟ್ರಿ ಕೊಟ್ಟಿರೋದು ಬಹಳಷ್ಟು ಖುಷಿಯ ಒಂದು ವಿಚಾರ.